ಹಾಯ್ ಸ್ನೇಹಿತರೆ, welcome back to my channel Arpita creation channel. Subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕಿರುವಂಥ ವಿಡಿಯೋ ಫಸ್ಟು ನಿಮಗೆ ತಲುಪುತ್ತೆ. ಸ್ಕಿಪ್ ಮಾಡದೆ ಎಂಡ್ತನ ವಾಚ್ ಮಾಡಿ ಸ್ನೇಹಿತರೆ. ಒಂದೇ ಸ್ಟೆಪಲ್ಲಿ ಹಾಕುವಂಥ ಸಿಂಗಲ್ ಕ್ರೋಶ, ಇದು ಗೋಧಿ ಬೀಡ್ಸ್ ಅಂತಾರೆ. ಈ ಬೀಡ್ಸ್ನ ಬಳಸಿಬಿಟ್ಟು ನಾನಿವತ್ತು ಈಸಿಯಾಗಿ ಒಂದೇ ಸ್ಟೆಪ್ಪಲ್ಲಿ ಕ್ರೋಶ ಕುಚ್ಚನ್ನು ಸೇರ್ ಮಾಡ್ತಾಯಿದ್ದೀನಿ. ನೋಡಿ, ಲೇಸ್ ಮೇಲೆ ಸೂಜಿ ಚುಚ್ಚಿ ಆರೇಳು ದಾರನ ತಗೊಂಡಿದ್ದೇವಲ್ಲ, ಅದು ಗಂಟು ಹಾಕ್ಕೊಂಡಿದ್ದೀನಿ. ಒಂದು ಸಿಂಗಲ್ ಕ್ರೋಶ, ಒಂದು ಸಿಂಗಲ್ ಕ್ರೋಶ ಮಾಡಿದ್ಮೇಲೆ ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಅಂದರೆ ಎರಡು ಸತಿ ಸಿಂಗಲ್ ಕ್ರೋಶ ಮಾಡಿದ್ಮೇಲೆ ನಾನಿಲ್ಲಿ 5 ಚೈನ ಹಾಕ್ಕೊತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ 5 ಚೈನ ಹಾಕ್ಕೋಬೇಕು ಸ್ನೇಹಿತರೆ. ಇವಾಗ ನೋಡಿ, 5 ಚೈನ್ ಹಾಕಿದ್ಮೇಲೆ ನಾನು ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಕರೆಕ್ಟಾಗಿ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಈ ಥರ ಲಾಕ್ ಮಾಡಿದ್ದೇವಲ್ಲ, ಲಾಕ್ ಮಾಡಿದ್ಮೇಲೆ ನಾನು ಮತ್ತೆ 2 ಚೈನ್ನ ಹಾಕ್ಕೊಂಡಿದ್ದೀನಿ. 2 ಚೈನ್ ಹಾಕಿಬಿಟ್ಟು 2 ಚೈನ್ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಒಂದು ಸಿಂಗಲ್ ಕ್ರೋಶ. 5 ಚೈನ್ ಹಾಕಿದ್ಮೇಲೆ ಮತ್ತೆ 2 ಚೈನ್ ಹಾಕಿ ಮತ್ತೆ ಸಿಂಗಲ್ ಕ್ರೋಶ ಒಂದು ಲಾಕನ್ನು ಮಾಡಿದ್ದೀನಿ. 2 ಚೈನ್ ಹಾಕಿಬಿಟ್ಟು ಮತ್ತು ಇವಾಗ ನೋಡಿ, ನಾನು ಸೂಜಿ ಮೇಲೆ ದಾರ ಮೇಲೆ ಎತ್ಬಿಟ್ಟು ನಾನು ಗೋಧಿ ಕಲರ್ ಅಂದರೆ ಬೀಡ್ಸ್ನ ಬರುತ್ತೆ, ಆ ಥರ ಗೋಧಿ ಬೀಡ್ಸ್ ಅಂತಾರೆ ಇದಕ್ಕೆ. ಗೋಧಿ ಬೀಡ್ಸ್ನ ಬಳಸಿಬಿಟ್ಟು ಕುಚ್ಚನ್ನು ಕಟ್ತಾಯಿದ್ದೀನಿ. ನೋಡಿ, ಒಂದು ಬೀಡ್ಸ್ನ ಬಳಸ್ತಾ ಇದ್ದೀನಿ. ಬೀಡ್ಸ್ ಹಾಕಿಬಿಟ್ಟು ಒಂದು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಬೀಡ್ಸ್ ಹಾಕ್ಬಿಟ್ಟು ಲಾಕ್ ಮಾಡಾದಮೇಲೆ ಈ ಥರ ಲೂಸಾಗಿ ನೋಡ್ಕೊತಾ ಇರೋದು. ಸೂಜಿ ಮೇಲೆ ದಾರ ಸುತ್ತಿ 2 ಚೈನ್ ಹಾಕ್ಕೊಂಡು ಈ ಲಾಕ್ ಮಾಡಿದ್ದೇವಲ್ಲ ಅದರ ಮಧ್ಯೆ ಒಳಗಡೆ ಹೋಗಿ 2ರಲ್ಲಿ 1 ಮತ್ತು 2ರಲ್ಲಿ 1. ನೋಡಿ, ಇದೇ ಥರ ಫುಲ್ ನಮಗೆ ಆರ್ಚನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಸೂಜಿ ಮೇಲೆ ದಾರ ಸುತ್ತಿ ಮತ್ತೆ ದಾರ ಎಳ್ಕೊಂಬಂದು 2ರಲ್ಲಿ 1 ಮತ್ತು 2ರಲ್ಲಿ 1 ನೋಡ್ತಾ ಇರ್ಬೋದು. 2 ಕಂಬ ಆಯಿತು. ಮೂರನೇ ಕಂಬ ಇವಾಗ ಸೂಜಿ ಮೇಲೆ ದಾರ ತಗೊಂಬಂದು 2ರಲ್ಲಿ 1 ಮತ್ತು 2ರಲ್ಲಿ 1, ಮೂರನೇ ಕಂಬ ಆಯಿತು. ಇದು ನಾಲ್ಕನೇ ಕಂಬ. ಸೂಜಿ ಮೇಲೆ ದಾರ ಸುತ್ತಿ 2ರಲ್ಲಿ 1 ಮತ್ತು 2ರಲ್ಲಿ 1, ಅಂದರೆ ಡಬಲ್ ಕ್ರೋಶ ಥರ ಬರುತ್ತೆ. ಒಂದು ಇದು ಕಂಬ ಮಾಡೋಕ್ಕೆ ಅಂದರೆ ಒಂದು ಆರ್ಚ್ ಮಾಡೋಕ್ಕೆ ಎಷ್ಟು ಕಂಬಗಳು ಹಾಕೋಬೇಕಂತ ನಾವು ನೋಡ್ಕೋಬೇಕು. ನಾನಿಲ್ಲಿ 5 ಕಂಬಗಳು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಈ ಥರ 5 ಕಂಬ ಹಾಕಿದ್ಮೇಲೆ ಇವಾಗ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಕರೆಕ್ಟಾಗಿ ಲಾಕನ್ನು ಮಾಡ್ಕೋಬೇಕು. ಇವಾಗ ಚೈನ್ ಹಾಕಿಲ್ಲ, ಏನಿಲ್ಲ, ಅದು ಲಾಕ್ ಮಾಡಿದ್ದೇವಲ್ಲ ಅದು ಕರೆಕ್ಟಾಗಿ ಅಷ್ಟೇ ಇದೆ. ಇವಾಗ ಒಂದು ಸಿಂಗಲ್ ಕ್ರೋಶ ನೋಡಿ, ಸಿಂಗಲ್ ಕ್ರೋಶ ಲಾಕ್ ಮಾಡಿದ್ದೀನಲ್ವ, ಇದಕ್ಕೆ ನಾನು ಇನ್ನೊಂದು ಬೀಡ್ಸ್ನ ಬಳಸ್ತಾ ಇದ್ದೀನಿ.
ಸೇಮ್ ಅದೇ ಸ್ಟೆಪ್ ಥರ ಮಾಡಿಕೊಂಡು ಹೋಗ್ತಾ ಇರಬೇಕು. ಬೀಡ್ಸು ಬೇರೆ ತಗೊತೀನಿ ಸ್ನೇಹಿತರೆ, ಯಾಕೆಂದರೆ ಅದು ಪ್ಯಾಕ್ ಆಗಿದೆ, ಹೋಲಿಲ್ಲ ಅದಕ್ಕೆ. ಮತ್ತೆ ಇನ್ನೊಂದು ಬೀಡ್ಸ್ನ ತಗೊಂಡು ಬೀಡ್ಸ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ಬೀಡ್ಸ್ನ ಲಾಕ್ ಮಾಡಾದಮೇಲೆ ಮತ್ತೆ ಇದೇ ಥರ ನಾವು ಆರ್ಚನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಅಂದರೆ 5 5 ಕಂಬಗಳು ಬರುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಮತ್ತೆ ಅದರಲ್ಲಿ ವಾಪಸ್ ಹೋಗಿ ಲಾಕ್ ಆರ್ಚ್ ಮಾಡಿದ್ದೇವಲ್ಲ, ಅದರ ಒಳಗಡೆ ಹೋಗಿ ಸೂಜಿ ಮೇಲೆ ನಾವು ದಾರಾನ ತಗೊಂಬಂದು, ಸ್ವಲ್ಪ ದಾರ ಎಳೆ ಸಿಕ್ಕಾಕೊಂಡಿತ್ತು, ಹಾಗಾಗಿಬಿಟ್ಟು ನೋಡಿಕೊಂಡು ಹಾಕೋಬೇಕು. ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು. ಇದಕ್ಕೇನು ಚೈನ್ ಏನು ಹಾಕ್ಕೊಂಡಿಲ್ಲ ಸ್ನೇಹಿತರೆ. ಅದರ ಹಿಂದೆ ನಾವು ಲಾಕ್ ಮಾಡಿದ್ದೇವಲ್ವ, ಆರ್ಚ್ ಮಾಡಿಬಿಟ್ಟು ಆ ಆರ್ಚ್ ಒಳಗಡೆ ಹೋಗಿ ಮತ್ತೆ ಇಲ್ಲಿ 5 ಕಂಬಗಳನ್ನು ಹಾಕೋಬೇಕು. 5 ಕಂಬ ಹಾಕಿದ್ಮೇಲೆ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನೋಡಿ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಒಂದು ಸಿಂಗಲ್ ಕ್ರೋಶ 5 ಕಂಬ ಹಾಕಿ ಒಂದು ಆರ್ಚ್ ಥರ ರೆಡಿಯಾಗಿದೆ ನೋಡಿ. ಒಂದು ಸಿಂಗಲ್ ಬೀಡ್ಸ್ ಬಳಸ್ಬಿಟ್ಟು ಒಂದು ಆರ್ಚು ರೆಡಿ ಆಗಿದೆ ಸ್ನೇಹಿತರೆ. ಮತ್ತು ಇನ್ನೊಂದು ಗೋಲ್ಡ್ ಕಲರ್ ಅದೇ ಗೋಧಿ ಬೀಡ್ಸ್ನ ಬಳಸ್ತಾ ಇದ್ದೀನಿ. ಲಾಕನ್ನು ಮಾಡ್ಕೊತೀನಿ ಬೀಡ್ಸ್ನ. ಬೀಡ್ಸ್ ಲಾಕ್ ಮಾಡಿದ್ಮೇಲೆ ಮತ್ತೆ ಅದರ ಲಾಕ್ ಮಾಡಿದ್ದೇವಲ್ಲ ಅಲ್ಲೇ ಹೋಗಿ ಕರೆಕ್ಟಾಗಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ದಾರನ ತಗೊಂಬಂದು ಮತ್ತು ಇಲ್ಲಿ ಒಂದು ಆರ್ಚನ್ನು ಮಾಡ್ಕೋಬೇಕು. ನಾವು ಇಲ್ಲಿ ಚೈನ್ಗಳೇನು ಹಾಕೊಳ್ಳೋದು ಬೇಡ ಸ್ನೇಹಿತರೆ. ನಾವು ಆರ್ಚನ್ನು ಮಾಡಿದ್ದೇವಲ್ಲ ಅದರ ಮಧ್ಯೆ ಹೋಗಿ ಕರೆಕ್ಟಾಗಿ ಇದೇ ಥರ ಸೇಮು ಆರ್ಚನ್ನು ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಎರಡನೇ ಆರ್ಚು ರೆಡಿಯಾಗಿದೆ. ಇವಾಗ ನಾನು ಮೂರನೇ ಆರ್ಚನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಡಿಫ್ರೆಂಟ್ ಆದ ಕುಚ್ಚು ಇದು ಡಿಸೈನು ನೋಡ್ತಾ ಇರ್ಬೋದು. ಇದೇ ಥರ ಮಾಡಿಕೊಂಡು ನಿಮಗೆ ಎರಡೇ ಸ್ಟೆಪ್ ಬೇಕಂದರೆ 2 ಸ್ಟೆಪ್ಪನ್ನು ಹಾಕೋಬೋದು ಸ್ನೇಹಿತರೆ. ನಾನಿಲ್ಲಿ 3 ಬೇಕು, 4 ಬೇಕು, ಎಷ್ಟು ಬೇಕು ನಮಗೆ ಆ ಥರ ನೋಡಿಕೊಂಡು ಹಾಕೋಬೋದು. ನೋಡಿ, ಕರೆಕ್ಟಾಗಿ ಲಾಕ್ ಮಾಡಿದ್ದೀನಲ್ಲ. ಇವಾಗ 5 ಕಂಬಗಳು ಹಾಕಿದ್ಮೇಲೆ ಲೇಸ್ ಮೇಲೆ ಲಾಕನ್ನು ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಲೇಸ್ ಮೇಲೆ ಲಾಕ್ ಮಾಡಿದ್ಮೇಲೆ ನೋಡಿ ಈ ಥರ ಬರುತ್ತೆ, ನೋಡ್ತಾ ಇರ್ಬೋದು. ತುಂಬ ಲುಕ್ ಕೊಡುತ್ತೆ ಡಿಸೈನ್, ತುಂಬ ಚೆನ್ನಾಗಿರುತ್ತೆ. ಈ ಥರ ಡಿಫ್ರೆಂಟ್ ಆದ ಡಿಸೈನ್ ಇದು, ಗೋಧಿ ಬಿಡ್ಸ್ ಬಳಸ್ಬಿಟ್ಟು. ಇವಾಗ ಇದು ಲಾಕನ್ನು ಮಾಡಿದ್ದೇವಲ್ವ ನಾವು, ಇದಕ್ಕೆ ಮತ್ತೆ ನಾನು 5 ಚೈನ ಹಾಕ್ಕೊತಾ ಇದ್ದೀನಿ. 5 ಚೈನ್ ಹಾಕಿಬಿಟ್ಟು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕನ್ನು ಮಾಡ್ಕೊತೀನಿ. ಸ್ಟಾರ್ಟಿಂಗಲ್ಲಿ 5 ಚೈನ್ ಹಾಕಿ ಆಮೇಲೆ 2 ಚೈನ್ ಹಾಕಿ ಮತ್ತು ನಾವು ಆರ್ಚನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತು ಇಲ್ಲಿ 5 ಚೈನ್ ಹಾಕಿ ಮತ್ತು ನೆಕ್ಸ್ಟ್ ಸ್ಟೆಪ್ಪು ನಾನು 5 ಚೈನ್ ಅಂದರೆ ಡಬಲ್ ಸತಿ 5 5 ಚೈನ ಹಾಕ್ಕೊತ ಇದ್ದೀನಿ ನೋಡಿ ಸ್ನೇಹಿತರೆ. ಡಬಲ್ ಸತಿ 5 5 ಚೈನ ಹಾಕ್ಕೊಂಡಿದ್ದೀನಿ. ಇದೇ ಥರ ನಿಮ್ಗೆ ಬೇಕಂದರೆ ನೀವು ಸಿಂಗಲ್ ಸತಿ 5 ಚೈನ ಹಾಕೋಬೋದು. ಆ 5 ಚೈನ್ ಹಾಕಿದ್ದೇವಲ್ಲ, ಅದ್ರ ಮಧ್ಯೆ ಕುಚ್ಚನ್ನು ಕಟ್ಬೋದು ನಾವು. ಅದಕ್ಕೆ ನಾನು ಡಬಲ್ ಕುಚ್ಚು ಬರಲಿ ಅಂತ ಈ ಥರನ ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಕಂದರೆ ಸಿಂಗಲ್ ಕುಚ್ಚಿಗೆ ಒಂದೇ ಸತಿ ಹಾಕೋಬೋದು. ಮತ್ತು ನಾನು ಇಲ್ಲಿ 2 ಚೈನ್ನ ಹಾಕ್ಕೊತಾ ಇದ್ದೀನಿ. 2 ಚೈನ್ ಹಾಕಿಬಿಟ್ಟು ಲಾಕನ್ನು ಮಾಡ್ಕೊತೀನಿ. 5 ಚೈನ್ ಹಾಕಿ ಲಾಕ್ ಮಾಡಿ, ಮತ್ತೆ 5 ಚೈನ್ ಹಾಕಿ ಲಾಕ್ ಮಾಡಿ, ಮತ್ತು 2 ಚೈನ್, ಸ್ಟಾರ್ಟಿಂಗಲ್ಲಿ 2 ಚೈನ್ ಹಾಕಿದ್ದೇವಲ್ಲ ಅದೇ ಥರ 2 ಚೈನ್ ಹಾಕಿ ಆ ಬೀಡ್ಸ್ನ ಬಳಸಿಬಿಟ್ಟು ಮತ್ತೆ ಇವಾಗ ಸೇಮ್ ಅದೇ ಥರ ಆರ್ಚನ್ನು ರೆಡಿ ಮಾಡ್ಕೋಬೇಕು. ಸೂಜಿ ಮೇಲೆ ದಾರ ಸುತ್ತಿ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಸೇಮ್ ಅದೇ ಥರ ಫುಲ್ಲು ನಾವು ಆರ್ಚನ್ನು ಕಂಪ್ಲೀಟ್ ಮಾಡ್ಕೋಬೇಕು ಸ್ನೇಹಿತರೆ. ನಾನು ಇನ್ನು ಸ್ವಲ್ಪ ದೂರ ಹಾಕ್ಕೊಂಡು ಬರ್ತೀನಿ ನೋಡಿ ಸ್ನೇಹಿತರೆ, ಸ್ವಲ್ಪ ದೂರ ಹಾಕಿ ತೋರಿಸ್ತೀನಿ. ಇದೇ ಥರ ಫುಲ್ಲು ಆರ್ಚನ್ನು ರೆಡಿ ಮಾಡಿಕೊಂಡು ಸ್ವಲ್ಪ ದೂರ ಬಂದಮೇಲೆ ನಾನು ತೋರಿಸ್ತೀನಿ. ಇವಾಗ ನೋಡಿ, ಇನ್ನೂ ಲಾಕನ್ನು ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಡಿಫ್ರೆಂಟು. ಕುಚ್ಚು ಕಟ್ಬೋದು, ಕುಚ್ಚು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ನಾನು ಇದೇ ಥರ ಡಿಸೈನ್ನ ಹಾಕಿದ್ದೀನಿ, ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಈಸಿ ಡಿಸೈನ್ ಇದು, ಬೇಗ ಆಗಿಬಿಡುತ್ತೆ ಈ ಥರ ಡಿಸೈನ್ ಹಾಕಿದರೆ. ನೋಡ್ತಾ ಇರ್ಬೋದು ಇವಾಗ ಹೇಗೆ ಹೇಗೆ ಬಂದಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಈ ಥರ ಆರ್ಚನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. 4 4 ಹಾಕ್ಕೊಂಡಿದ್ದೀನಿ ನಾನು. 2 ಕುಚ್ಚು ಬರೋ ಥರ ಕುಚ್ಚು ಕಟ್ಟಿ ತೋರಿಸ್ತೀನಿ ನೋಡಿ. ಈ ಥರ ಕುಚ್ಚು ನಾನು ಒಂದೇ ಕಲರಲ್ಲಿ ಕಟ್ಟಿದ್ದೀನಿ. ನಿಮಗೆ ಸೀರೆ ಕಲರ್ ಯಾವ ಕಲರ್ ಇರುತ್ತೆ ಆ ಕಲರಲ್ಲಿ ನೀವು ಕಟ್ಬೋದು. ಸಿಂಪಲ್ ಆದ ಗೋಧಿ ಬಿಡಿಸಿ ಹಾಕ್ಬಿಟ್ಟು ಡಿಸೈನ್ನ ರೆಡಿ ಮಾಡಿದ್ದೀನಿ ಸ್ನೇಹಿತರೆ. ಮತ್ತು ತುಂಬ ಚೆನ್ನಾಗಿದೆ ಈ ಥರ ಗ್ರೈಂಡಾಗಿ ಬೇಗ ಹಾಕುವಂಥ ಕ್ರೋಶ ಕುಚ್ಚು ಇದು. ಮತ್ತು ಬೇರೆ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಡಿಸೈನ್ನ ತರ್ತೀನಿ ಸ್ನೇಹಿತರೆ. ಇದೇ ಥರ ಡಿಸೈನು ಬರ್ತಾ ಇರುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ಎಂಟತನ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಎಲ್ಲರೂ ಆಲ್ ಸ್ನೇಹಿತರಿಗೆ.